ಒಂದು ವರ್ಷದಲ್ಲಿ 12 ತಿಂಗಳುಗಳು. January, February, March, April, May, June, July, August, September, October, November, December. ಇದು ತಿಂಗಳುಗಳ ಹೆಸರು ಅಂತ ಅಂದರೆ ನಾವು ಇಂಗ್ಲೀಷ್ನಲ್ಲಿ ಬಳಕೆ ಮಾಡ್ತಾ ಇರುವಂಥ ಹೆಸರುಗಳಾಗಿವೆ. ಹಾಗೆ ಇಲ್ಲಿ ಮುಖ್ಯವಾಗಿ ಏನನ್ನು ಗಮನಿಸಬೇಕಂದ್ರೆ ನಾವು ಇಲ್ಲಿ ಜನವರಿ ತಿಂಗಳಿಂದ ವರ್ಷ ಪ್ರಾರಂಭವಾಗುತ್ತೆ. ಆದರೆ ನಮ್ಮ ಭಾರತದಲ್ಲಿ ಹೊಸ ವರ್ಷ ಪ್ರಾರಂಭವಾಗುವುದು ಚೈತ್ರ ಮಾಸದಲ್ಲಿ, ಅಂತ ಅಂದರೆ ಯುಗಾದಿ ಹಬ್ಬದಿಂದ. ಇಲ್ಲಿ 12 ತಿಂಗಳುಗಳಿವೆ. ಈ ತಿಂಗಳುಗಳ ಹೆಸರನ್ನು ಹೆಚ್ಚಾಗಿ ಹಬ್ಬ, ಜಾತ್ರೆ, ಉತ್ಸವ ಮಾಡುವಾಗ ಬಳಸ್ತೇವೆ. ಹಾಗೆಯೇ ಶಾಲೆ ಮತ್ತು ಕಚೇರಿಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಜನವರಿ, ಫೆಬ್ರವರಿ ಅಂತ ಬಳಸ್ತೇವೆ. ಹಾಗಾದರೆ ನಮ್ಮ ದೇಶದಲ್ಲಿ ಬಹಳ ಹಿಂದಿನಿಂದಲೂ ಬಳಸುತ್ತಿರುವಂತಹ ತಿಂಗಳುಗಳ ಹೆಸರು ಅಂತ ಅಂದರೆ ಕನ್ನಡದ ಚಾಂದ್ರ ಮಾಸಗಳು ಅಥವಾ ತಿಂಗಳುಗಳು. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ.